ಹೋಗ್ತಾ ಇದ್ದೇನೆ. ಅಲ್ಲಿರುವಂತಹ ಏನು ಸುಮಾರು ಹದಿನೇಳು ಲೋಕಸಭಾ ಕ್ಷೇತ್ರಗಳು, ಅವು ಅಲ್ಲಿ ಹೋಗಿ ರಾಜ್ಯದ ಅಧ್ಯಕ್ಷರು, ಚುನಾವಣಾ ನಿರ್ವಹಣಾ ಸಮಿತಿ ಅವರೆಲ್ಲ ಭೇಟಿಯಾಗಿ ಆಮೇಲೆ ಅಲ್ಲಿ ಕುಂತು ಒಂದಿನ ಪ್ಲ್ಯಾನ್ ಮಾಡಿ ಆಮೇಲೆ ವಾಪಸ್ ಬಂದು ಅಲ್ಲಿ ನಿರಂತರವಾಗಿ ಅಲ್ಲಿ ಒಂದು ಮೂರು ದಿವಸ, ಇಲ್ಲಿ ಒಂದು ಮೂರು ದಿವಸ ಈ ರೀತಿ ನನ್ನ ಪ್ರವಾಸನ ಹಾಕೊಂಡು ಒಟ್ಟಾರೆಯಾಗಿ ಹದಿನೇಳರಲ್ಲಿ ಹತ್ತಕ್ಕಿಂತ ಹೆಚ್ಚು ಸೀಟ್ ತರುವಂತ ಈ ಸಲ ಏನು ಅಲ್ಲಿ ರಾಜ್ಯ ನಾಯಕರ ಒಂದು ನಿರ್ಣಯ ಅದ, ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವಂತ ಜವಾಬ್ದಾರಿಯನ್ನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾ ಅವರು, ಸಂತೋಷ್ ಅವರು ಕೊಟ್ಟಿದ್ದಾರೆ. ಅದು ನಿಶ್ಚಿತವಾಗಿ ಪೂರ್ಣ ಮಾಡ್ತೀವಿ.
ಅಂದ್ರೆ ಸರ್, ಎರಡು ಕಡೆ ಮ್ಯಾನೇಜ್ ಥರ್ಡ್ ಸ್ಟೇಜ್ ಅಲ್ಲಿ ಅಲ್ಲಿ ನಡೀತಾ ಇದೆ.
ಹೌದು, ಅದಾದ ಮೂರನೇ ಹಂತದೊಳಗೆ ಅದ, ನಮ್ದು ಎರಡನೇ ಹಂತದೊಳಗೆ ಮುಗೀತದ. ಆದ್ರೆ ಎರಡೂ ಕಡೆ ಮಾಡ್ತೀನಿ. ಇದು ಬೆಳಗಾವಿ ಲೋಕಸಭೆ ಇರೋದು ಚಿಕ್ಕೋಡಿ ಪ್ರಭಾರಿ ಅದೇನಿ, ಚಿಕ್ಕೋಡಿ ಪ್ರಭಾರಿಯಿಂದ ಮುಕ್ತ ಮಾಡ್ಲಿಕ್ಕೆ ಹೇಳಿದ್ದೇನೆ.
ಸರ್, ಈಗ ಬೆಳಗಾವಿಲಿ
ಸೊ ಟಿಕೆಟ್ ಘೋಷಣೆ ಆಗೋಕ್ಕಿಂತ ಪೈಲ ಬಹಳಷ್ಟು ಅಸಮಾಧಾನ ಹೊಗೆ ಇತ್ತು, ಅಸಮಾಧಾನ ಇತ್ತು ಬಹಳಷ್ಟು. ಸೊ ಈಗ ಶೆಟ್ಟರ್ಗೆ ಟಿಕೆಟ್ ಅನೌನ್ಸ್ ಆಗಿದೆ. ಸೊ ಈಗ ಯಾವ ರೀತಿ ಇರುತ್ತೆ ಮುಂದಿನ ಚುನಾವಣೆ?
ಅಲ್ಲ, ನಿನ್ನೆ ನೋಡಿದೇನಲ್ಲ ಬೈಕ್ ರ್ಯಾಲಿ, ಹಿಂಗಾಗಿ ಹೊಗೆ ಎಲ್ಲ ತಿಳಿಯಾಗಿ ಈಗ ಎಲ್ಲರೂ ಗಟ್ಟಿಯಾಗಿ ಕೆಲಸ ಮಾಡತ್ತಾರೆ.
ಸರ್, ಸತೀಶ್ ಜಾರಕಿಹೊಳಿ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್, bjp ಬಂಡಾಯ ಮುಗಿಯೋಷ್ಟರಲ್ಲಿ ನಮ್ದು ಎಲೆಕ್ಷನ್ ಮುಗಿಯುತ್ತೆ.
ಬೇರೆ ವಿಷಯ
ಅಲ್ಲ, ಅವ್ರ ವಿಷಯ ಗೊತ್ತಂದ್ರೆ ಬೇರೆ
ಬೇರೆ
ಸರ್, ಈಗ ನೀವು
ಹೋಗ್ತಾರೆ.
ವಿಷಯ
ಏರ್ಪೋರ್ಟ್ ಅಲ್ಲಿ ಒಂದು ಮಾತಾಡೋದು ಕುಂತ್ಕೊಂಡು ಮಾತಾಡಿದ್ರೆ ಏರ್ಪೋರ್ಟ್ ಅಲ್ಲಿ ಈ ಸತಿ ಎಲೆಕ್ಷನ್ ನಾವು ಆರಾಮ್ ಮನ್ಯಾಗ ಕುಂದಿರ್ತೀವಿ ಅಂತ ಹೇಳಿ, ಅದು ಬಹಳ
ಅಲ್ಲ, ಅದು ಕಟ್ ಅಂಡ್ ಪೇಸ್ಟ್ ಐತಿ ಅದು. ನಾನು ಬಾಗೇವಾಡಿ ಎಮ್ ಎಲ್ ಎ ಇದ್ದಾಗ ಬಹಳ ಅಡ್ಡಾಡ್ತೀನಿ, ಈಗ ಅದಕ್ಕಿಂತ ಕಡಿಮೆ ಅಡ್ಡಾಡತ್ತೀನಿ. ಈಗ ಮನ್ಯಾಗಿಂದ ಆರಾಮ್ ಮಾಡುವಂಥದ್ದು ಪರಿಸ್ಥಿತಿ ಅಂತ ಹೇಳಿದ್ವು. ಆದ್ರೆ ಅದನ್ನ ಕಟ್ ಮಾಡಿ ಅದನ್ನ ಜೋಡಿಸಿ ಮಾಡಿದ್ವಿ.
ಅದು ಎಲೆಕ್ಷನ್.
ನೋಡಲ್ಲ, ಇನ್ನ ಬರುವಂತ ದಿವಸ ಸಂಘಟನೆ ಬೆಳಗಾವಿ ತಾಲೂಕನ್ಯಾಗ, ಬೆಳಗಾವಿ ಉತ್ತರ ದಕ್ಷಿಣ ಗ್ರಾಮೀಣನ್ಯಾಗ ಏ ಈಗ ಭಗವಾ ಧ್ವಜ ಹಿಡ್ಕೊಂಡು ಹೋದ್ರು. ನಾನು ಒಂದಾವ್ರಿಗೆ ಕೇಳ್ತೇನೆ, ಸಿದ್ದರಾಮಯ್ಯನವರು ಭಗವಾ ಪೇಟ ತೆಗೆದು ಹೋಗಿದ್ರು, ಅದನ್ನ ಖಂಡನೆ ಮಾಡ್ತಾರೆ ಅವ್ರ ಕ್ಯಾಂಡಿಡೇಟ್ ಮತ್ತು ಅವರ ತಾಯಿಯವರು ಹೇಳಿ.
ಮನೆ ಮಗ, ಮನೆ ಮನೆ ಮಗ ಅಂತ ಹೇಳಿ ಹೇಳ್ತಾರೆ.
ಸರ್, ಈಗ ನಾ ಮನೆ ಮಗನ ಗೆಲ್ಸ್ರಿ ಅಂತೇಳಿ ಮನೆ ಮಗ ವರ್ಸಸ್ ಹೊರಗಿನವರು ಅಂತಾರ ಮಾಡ್ತಾರೆ.
ಮನೆ ಮಗ ವರ್ಸಸ್ ಬೀಗ.
ಮತ್ ನಾವ್ ಯಾರು ನಾವ್ಯಾರು ಅಲ್ಲಿ ನಾವೇ ಕ್ಯಾಂಡಿಡೇಟ್, ಈಗ
ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ ನೀವೇ ಕ್ಯಾಂಡಿಡೇಟ್ ಕೆಲಸ.
ನಾವೇ ಕ್ಯಾಂಡಿಡೇಟ್. bjp ಪ್ರತಿಯೊಬ್ಬ ಕಾರ್ಯಕರ್ತ ಕ್ಯಾಂಡಿಡೇಟ್.
ಮನೆ ಮಗ ಏನು ಬರಲ್ಲ, ಮನೆ ಮಗ ಏನ್ ಸಂಬಂಧ ಇಲ್ಲ.
ಹಾ, ಅಲ್ಲ, ನಾವು ಮನೆ ಮಕ್ಕಳಲ್ಲ, ನಾವೆಲ್ಲಿ ಮಲ್ತಾಯಿ ಮಕ್ಕಳು,
ಅಲ್ಲ, ನೀವು ಅಭ್ಯರ್ಥಿ ಅಲ್ಲಲ್ಲ ಸರ್?
ನಾವು ಅಭ್ಯರ್ಥಿ. bjp ಒಳಗೆ ಅಭ್ಯರ್ಥಿ ಎಲ್ಲರೂ. bjp ಒಳಗ ಹಾ
ಸ್ವಾಭಿಮಾನದ ಚುನಾವಣೆ ಇದೆ ಅಂತ ಇದೆ. ಸ್ವಾಭಿಮಾನದ ಚುನಾವಣೆ ಇದೆ ಅಂತ.
ಯಾರ ಸ್ವಾಭಿಮಾನ
ಬೆಳಗಾವಿ ಸ್ವಾಭಿಮಾನ ಇದೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವಾಭಿಮಾನದ ಚುನಾವಣೆ ಇದು, ಬೆಳಗಾವಿಗರ ಸ್ವಾಭಿಮಾನದ ಚುನಾವಣೆ ಅಂತ ಹೇಳ್ತಾರೆ.
ಲೋಕಲ್ ಲೋಕಲ್ ವರ್ಸಸ್ ಹೊರಗಿನವರು, ಇದು ಸ್ವಾಭಿಮಾನದ ಪ್ರತಿಷ್ಠೆ.
ಅಲ್ಲ, ಸ್ವಾಭಿಮಾನದ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರ ಒಂದ್ ದಿವ್ಸ ಹತ್ತೈತಿ, ಮತ್ತ ಅದ್ರಾಗ ಹೋಗೋದ್ ಬೇಡ.
ಯಾಕೆ ಮಾರಾಯ?
ನಾನು ಹುಡ್ದದಿಲ್ಲ ನಿಮ್ಗ. ಆ ಸ್ವಾಭಿಮಾನ ಬಗ್ಗೆ ಬೇಕಾದ್ರೆ ಚರ್ಚೆ ಮಾಡಕ್ ಬಾಳ ಬಾಳ ಸ್ವಾಭಿಮಾನದ ಬಗ್ಗೆ ಚರ್ಚೆ ಮಾಡಕ್ ತಯಾರದ ನಾವು. ಹಾ, ಸೋನಿಯಾ ಗಾಂಧಿ ಅವ್ರು ಇಲ್ಲಿ ಬಂದಿತ್ತಾಗ ಸ್ವಾಭಿಮಾನ ಎಲ್ಲಿ ಹೋಗಿತ್ತು? ಹಾ, ಮಾಕನ್ ಬಂದಾಗ ಸ್ವಾಭಿಮಾನ ಎಲ್ಲಿ ಹೋಗಿತ್ತು? ಈಗ ಬೇರೆ ಬೇರೆ ರಾಜ್ಯದಿಂದ ಬಂದು ಇಲ್ಲಿ ರಾಜ್ಯಸಭಾ ಸದಸ್ಯರಾಗ್ತಾರೆ, ಅವಾಗ ಸ್ವಾಭಿಮಾನ ಎಲ್ಲಿ ಹೋಗಿತ್ತು? ಸ್ವಾಭಿಮಾನ ಬಗ್ಗೆ ಚರ್ಚೆ ಮಾಡೋದು ಬೇಡ, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋದು. ಬೆಳಗಾವಿಗೆ ಆಗ್ಬೇಕಾಗಿದ್ದದ ಅಭಿವೃದ್ಧಿ ಆಗ್ಬೇಕಾಗಿದ್ದ ಕೇಂದ್ರ ಸರ್ಕಾರ ಈಗ ಈಗ ನಮ್ಮದು ಒಂದೇ ಅದ, ಒಂದು Congress ಓಟ್ ಹಾಕ್ಬೇಕು, bjp ಗೆ ಓಟ್ ಹಾಕ್ಬೇಕು. Congress ಓಟ್ ಹಾಕಿ ರಾಹುಲ್ ಗಾಂಧಿಗೆ ಹೋಗ್ತೈತಿ, bjp ಗೆ ಹೋಗ್ತೈತಿ, ಮೋದಿಗೆ ಹೋಗ್ತೈತಿ. ಜನ ನಿರ್ಣಯ ಮಾಡ್ತಾರ. ಗುರ್ತೈತಿಲ್ಲ ನಿಮಗ. ಹಾ, ಒಂದ್ ಕಡೆ ಬಟಾಟೆ ಹಾಕಿದ್ರೆ ಬಂಗಾರ ಸಿಗ್ತದ. ಆ ಮಷೀನ್ ಹೈಯೆಸ್ಟ್ ಲೀಡ್ ನಮ್ದ.
Yes sir, thank you. ಯಾರಿಗೆ ಸರ್?
ನಾ ಯಾವ ಪಕ್ಷದ ಕೆಲಸ ಮಾಡಿದಾರ ಆ ಪಕ್ಷ.